ಎರಡೂವರೆ ವರ್ಷಗಳ ನಂತರ ಕುರುಬ ಸಮುದಾಯದ ಆರು ಜನರಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನಮಾನಗಳನ್ನ ಕೊಡಲಾಗಿದೆ. ಏನ್ ಶರಣಪ್ಪ ಇದ್ರು ಯಾದಗಿರಿನಲ್ಲಿ, ಶರಣಪ್ಪನವರು M L C ticket ಆಕಾಂಕ್ಷಿಯಾಗಿದ್ರು. M L C ಪಟ್ಟಿನಲ್ಲಿ ಅವ್ರ ಹೆಸರು ಇತ್ತು ಅಂತೇಳಿ ವಾಟ್ಸಾಪ್ಗಳಲ್ಲಿ ಚರ್ಚೆ ಆಗ್ತಿತ್ತು. ಅಂತಿಮ ಸಮಯದಲ್ಲಿ M L C ಸ್ಥಾನ ಕೈ ತಪ್ಪೋಯ್ತು. ಕಳೆದ ಜೂನ್ ಅಲ್ಲಿ ಕೈ ತಪ್ಪೋಯ್ತು, ಈಗಲೂ ಸಹ ಕೈ ತಪ್ಪೋಯ್ತು ಅನ್ನೋ ವಿಚಾರ ಈ ವಾಟ್ಸಾಪ್ ಗ್ರೂಪ್ಗಳಲ್ಲಿ ಚರ್ಚೆ ಆಗ್ತಾ ಇದೆ. ಶರಣಪ್ಪ ಅವರ ಟಿಕೆಟ್ ಅನ್ನ ತಪ್ಪಿಸಿದ್ರು ಅನ್ನೋ ವಿಚಾರನೂ ಬರ್ತಾ ಇದೆ. ಏನೇ ಆಗ್ಲಿ, ಶರಣಪ್ಪನವರಿಗೆ ಒಂದು ನಿಗಮ ಮಂಡಳಿಯಲ್ಲಿ ಒಂದು ಸ್ಥಾನಮಾನವನ್ನ ಕೊಟ್ಟಿದ್ದಾರೆ. ನೀವು ಮುಂದುವರೆದು ನೋಡಿ, ದಾವಣಗೆರೆಯಲ್ಲಿ ಎಚ್ ಪಿ ಮಂಜಪ್ಪ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇರುತ್ತೆ. ಆಗ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಅನ್ನ ಕರೆದು ಹದಿಮೂರು ದಿವಸದಲ್ಲಿ ಅವ್ರಿಗೊಂದು ಟಿಕೆಟ್ ಕೊಡ್ತಾರೆ. ಹದಿಮೂರು ದಿವಸದಲ್ಲಿ ಟಿಕೆಟ್ ಕೊಡ್ತಾರೆ. ಸೋಲುವಂತಹ ಸಮಯದಲ್ಲಿ ಕುರುಬರನ್ನ ಕರ್ಕೊಂಡ್ಬಂದು ಟಿಕೆಟ್ ಕೊಡ್ತಾರೆ, ಕೊಟ್ಟಿದ್ದೀನಿ ಅಂತ ಕೊಡ್ತಾರೆ. ಐದು ಲಕ್ಷ ಓಟುಗಳನ್ನ ತೆಗೆದುಕೊಳ್ತಾರೆ, ಹದಿಮೂರು ದಿವಸದಲ್ಲಿ ತಗೊಳ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಂಜಪ್ಪನವ್ರಿಗೆ ಟಿಕೆಟ್ ಕೊಡೋದಿಲ್ಲ. ಈ ಸಮುದಾಯ ಈ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಬಾರಿ MP ಆಗಿದ್ದಂಥವ್ರು, ಹ್ಯಾಟ್ರಿಕ್ MP ಆಗಿದ್ದಂಥವ್ರು ಕೊಡ್ಲಿಲ್ಲ. ಈಗ ಅವ್ರಿಗೊಂದು ನಿಗಮ ಸ್ಥಾನ ಕೊಟ್ಟಿದ್ದಾರೆ. ಮುಂದುವರೆದು ನೋಡಿ, ನಿಕೇತ್ ರಾಜ್ ಗೊತ್ತಿದೆ, ಪ್ರಖರ ವಾಗ್ಮಿ ಪ್ರಖರ ವಾಗ್ಮಿ ಎ I C C ವಕ್ತಾರ, ಕೆಪಿಸಿಸಿ ವಕ್ತಾರ. ಈ ಕಂಟಿನ್ಯೂಸ್ ಆಗಿ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಸಹಕಾರಿಯಾಗಿ ಪ್ರಚಾರಗಳಲ್ಲಿ ಭಾಗವಹಿಸಿದಂತ ನಿಕೇತ್ ರಾಜ್ ಮೌರ್ಯಗೆ ಈಗ ಬಿ ಎಂ ಟಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಐಶ್ವರ್ಯ ಮಹಾದೇವ್ ಎ I C C ವಕ್ತಾರೆ ಆಗಿದ್ದಂಥವರು, ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದಂಥವ್ರು, ಟಿಕೆಟ್ ಸಿಗಲಿಲ್ಲ. ಈಗ ಅವ್ರಿಗೊಂದು ಉಪಾಧ್ಯಕ್ಷ ಅಂತ ಕೊಟ್ಟಿದ್ದಾರೆ. ಪಿರಿಯಾಪಟ್ಟಣದ ಗಣೇಶ್ ಅವರು ಎಂ ಎಲ್ ಎ ಟಿಕೆಟ್ ಆಕಾಂಕ್ಷಿ ಆಗಿದ್ರು, ಅವರಿಗೆ ಈಗ ಅವ್ರಿಗೂ ಒಂದು ಸ್ಥಾನ ಕೊಟ್ಟಿದ್ದಾರೆ. ಹಾಸನದಲ್ಲಿ ನಗರಾಭಿವೃದ್ಧಿ ಪ್ರಾಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಶಿವಪ್ಪನವರಿಗೆ ಕೊಟ್ಟಿದ್ದಾರೆ. ಈ ಸಮುದಾಯದಲ್ಲಿ ನಾವು ಕೇಳ್ತಾ ಇರುವುದು ಏನು? ಎಂ ಎಲ್ ಎ ಮಾಡಿ, M L C ಮಾಡಿ, MP ಗಳನ್ನ ಮಾಡಿ, ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿ. ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೂ ಕುರುಬ ಸಮುದಾಯದ ಇಬ್ಬರೇ ಇಬ್ಬರು, ಅದು ಕೋಳೂರು ಮಲ್ಲಪ್ಪನವರು, ಇನ್ನೊಬ್ಬರು ಬಸವರಾಜ್ ಅವರು, ಮೈಸೂರು ಕಡೆ ಬಸವರಾಜ್ ಅವರು. ಇಬ್ಬರನ್ನ ಬಿಟ್ರೆ ರಾಜ್ಯಸಭೆಯಲ್ಲಿ ಇವತ್ತಿನವರೆಗೂ ಒಂದು ಸ್ಥಾನವನ್ನ ಕೊಟ್ಟಿಲ್ಲ, ಕುರುಬರಿಗೆ ಪರಿಗಣಿಸಿಲ್ಲ. ಇದನ್ನೇ ನಾವು ಹೇಳ್ತಾ ಇರುವಂತದ್ದು, ಇದನ್ನೇ ಹೇಳ್ತಾ ಇರುವಂತದ್ದು. ಎಂ ಪಿಗಳಲ್ಲಿ ಮೂರು ಸ್ಥಾನಗಳನ್ನ ಕೊಡೋ ಟೈಮಲ್ಲಿ ಎರಡು ಸ್ಥಾನಗಳಿಗೆ ಇಳಿಸ್ತಾರೆ. ಪ್ಲಸ್ ಆಗ್ಬೇಕೋ ಮೈನಸ್ ಆಗ್ಬೇಕೋ ನಮ್ಗಂತೂ ಗೊತ್ತಾಗ್ತಾ ಇಲ್ಲ.
ಈಗ ಏನು ಆರು ಸ್ಥಾನಗಳನ್ನ ಕೊಟ್ಟಿದ್ದೀರಿ, ಅದಕ್ಕೆ ಮುಂಚಿತವಾಗಿ ಡಾಕ್ಟರ್ ನಾಗಲಕ್ಷ್ಮಿ ಅವರಿಗೆ ಅವರಿಗೆ ಮಹಿಳಾ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಒಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಇಷ್ಟೊಂದು ಚುರುಕಾಗಿ, ಇಷ್ಟೊಂದು ಜನಾನುರಾಗಿ ಆಗಿ ಜನರ ಜೊತೆ ಬೆರೆತು ಇಷ್ಟು ಫಾಸ್ಟ್ ಆಗಿ ಜನರಿಗೆ ಸ್ಪಂದಿಸ್ತಿರುವಂತಹ ಏಕೈಕ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾಗಲಕ್ಷ್ಮಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಖುಷಿ ಆಗುತ್ತೆ. ಅಂದ್ರೆ ಈ ಸಮುದಾಯದವರಿಗೆ ಅವಕಾಶಗಳನ್ನ ಕೊಟ್ಟಾಗ ಯಾವ ರೀತಿ ಅವರು ನಿರ್ವಹಿಸ್ತಾರೆ ಅನ್ನೋದಕ್ಕೆ ಸಿದ್ದರಾಮಯ್ಯನವರು ಸಹ ನಮ್ಮ ಕಣ್ಣು ಮುಂದೆ ಇದ್ದಾರೆ. ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು ಸಹ ಆ ಸವಾಲುಗಳನ್ನ ಸ್ವೀಕಾರ ಮಾಡಿ ಆ ಸವಾಲುಗಳನ್ನ ಸ್ವೀಕಾರ ಮಾಡಿ ರಾಜ್ಯವನ್ನ ನಡೆಸುವಂತಹ ಶಕ್ತಿ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ನೋಡಿ. ಇವಾಗ ಸಿದ್ದರಾಮಯ್ಯನವರನ್ನ ನಾವು ರಾಜಕೀಯವಾಗಿ ನೋಡೋದಾದ್ರೆ, ಸಿದ್ದರಾಮಯ್ಯನನ್ನು ರಾಜಕೀಯವಾಗಿ ನೀವು ನೋಡ್ತಾ ಬನ್ನಿ, ಅವರು ಬಂದಿರುವಂತಹ ರೀತಿ ಬೇರೆ. ಅಂದ್ರೆ ಏಕ ಆ ತನ್ನದೇ ನಿರ್ಧಾರಗಳನ್ನ ತೆಗೆದುಕೊಂಡು ಹಂತ ಹಂತವಾಗಿ ಬೆಳೆದಂತವರು. ಆಡಳಿತದಲ್ಲಿ ಅಷ್ಟೇ, ಮುಖ್ಯಮಂತ್ರಿ ಆದ ನಂತರ ಅವರು ಎಲ್ಲಾ ವಿಚಾರಗಳನ್ನು ನೇರವಾಗಿ ಮಾಧ್ಯಮಗಳ ಮುಂದೆ ಮಾತನಾಡ್ತಾರೆ. ವಿಧಾನಸಭೆ, ವಿಧಾನ ಪರಿಷತ್ ಇರ್ಬೋದು, ಹೊರಗಡೆ ಇರ್ಬೋದು, ಓಪನ್ ಆಗಿ ಮಾತನಾಡ್ತಾರೆ. ಅದಕ್ಕಾಗಿ ಸಿದ್ದರಾಮಯ್ಯನವರನ್ನ ಯಾರು ಸಹ ವಿರೋಧ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸಿದ್ದರಾಮಯ್ಯನವರ ಆಡಳಿತ ವೈಖರಿಯನ್ನ ಯಾತಕ್ಕೆ ಮೆಚ್ಕೊಳ್ತಾರೆ ಅಂತಂದ್ರೆ, ಸಿದ್ದರಾಮಯ್ಯನವರು ಅಂಕಿ ಅಂಶಗಳನ್ನ ಇಟ್ಕೊಂಡು ಮಾತ್ ಮಾತಾಡ್ತಾರೆ ಅಂತೇಳಿ. ಈ ಇಬ್ಬರು ವಿಚಾರಗಳು, ನಾನ್ ನಾಗಲಕ್ಷ್ಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಬ್ಬರ ಆಡಳಿತ ವೈಖರಿಯನ್ನ ನೀವು ನೋಡಿ, ಇಬ್ಬರ ಆಡಳಿತ ವೈಖರಿಯನ್ನು ಇದೆ. ನಾಗಲಕ್ಷ್ಮಿ ಅವ್ರಿಗೆ ಸಿಕ್ಕಿರುವಂತ ಅವಕಾಶವನ್ನ ಅವ್ರು ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಅವ್ರು ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಈ ರೀತಿಯಾದಂತಹ ಮಹಿಳಾ ಆಯೋಗದ ಅಧ್ಯಕ್ಷರನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಮುಂದೆ ಬರ್ತಾರ ಇಲ್ಲ ಗೊತ್ತಿಲ್ಲ, ನೋಡಿಂತ ನೋಡೋದಿಲ್ಲ. ಇದು ನಮ್ಮ ಸಮುದಾಯಕ್ಕೆ ಈಗೇನ್ ನಿಗಮ ಮಂಡಳಿಗಳನ್ನ ಕೊಟ್ಟಿದ್ದೀರಿ, ಆ ನಿಗಮ ಮಂಡಳಿಗಳಲ್ಲಿ ಕೊಟ್ಟಿರುವಂತವರನ್ನ ಮೊದಲು ಮುಂಚಿತವಾಗಿ ಅವಕಾಶ ಬಂದಾಗ ಅವಾಗ ಶಾಸಕ ಸ್ಥಾನಕ್ಕೋ ಎಂ ಎಲ್ ಸಿ ಸ್ಥಾನಕ್ಕೋ Niket Raju M L C ಆಗೇ ಹೋಗ್ಬಿಟ್ರು. ಜೂನ್ ಏಪ್ರಿಲ್ ತಿಂಗಳಲ್ಲಿ ನಾಲ್ಕು ಜನರ ಇದಾಗಿದ ತಕ್ಷಣ ನಿಕೇತ್ ರಾಜ್ಗೆ ಎಂ ಎಲ್ ಸಿ ಆಗೇ ಬಿಟ್ರು ಅಂತೇಳಿ ಹೃತ್ಪೂರ್ವಕ ವಂದನೆಗಳು, ಅಭಿನಂದನೆಗಳು ಅಂತೇಳಿ ರಾಜ್ಯಾದ್ಯಂತ ಪೋಸ್ಟ್ಗಳು ಕ್ರಿಯೇಟ್ ಆದವು. ಪೋಸ್ಟ್ಗಳು ಕ್ರಿಯೇಟ್ ಆದವು. ಪೋಸ್ಟ್ಗಳು ಕ್ರಿಯೇಟ್ ಆದ್ಮೇಲೆ ನಿರಾಶೆ ಆಗಿದ್ದೇನು? ಎಂ ಎಲ್ ಸಿ ಕೊಡ್ಲಿಲ್ಲ. ನಾಲ್ಕು ಎಂ ಎಲ್ ಸಿಗಳಲ್ಲಿ ಕುರುಬರಿಗೆ ಒಂದು ಕೊಡ್ಲಿಲ್ಲ. ಬೇಕು, ನಮ್ಮ ಹಕ್ಕುಗಳನ್ನ ನಾವು ಕೇಳ್ಬೇಕು. ನಾವು ಕೇಳ್ದ ಹೋದ್ರೆ ಮತ್ತೆ ಈ ಸಮುದಾಯಕ್ಕೆ ಯಾವಾಗ ಸಿಗ್ತೀರಿ, ಯಾವಾಗ ಸಿಗುತ್ತೆ, ಯಾವಾಗ ಕೊಡ್ತಾರೆ ಗೊತ್ತಿಲ್ಲ. ಈ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿದೆ. ಯಾರೂ ಸಹ ಕುರುಬರು ಬೇರೆ ಪಕ್ಷಕ್ಕೆ ವೋಟ್ ಹಾಕ್ತಾರ ಅಂತಂದ್ರೆ ಯಾರು ನಂಬುವಂತಹ ಸ್ಥಿತಿಯಲ್ಲಿ ಇಲ್ಲ, ಯಾರು ಸಹ ನಂಬುವಂತಹ ಸ್ಥಿತಿಯಲ್ಲಿ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಯಾವ ಪಕ್ಷದಲ್ಲಿ ಇರ್ತಾರೋ ಆ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿ, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿ ಕುರುಬರಿದ್ದಾರೆ ಅಂತೇಳಿ ಒಂದು ಮೈಂಡ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂತಹ ಒಂದು ವೋಟ್ ಬ್ಯಾಂಕ್ ಆಗಿರುವಂತಹ ಕುರುಬ ಸಮುದಾಯಕ್ಕೆ ಹೆಚ್ಚಿನ ಸ್ಥಾನಮಾನಗಳನ್ನ ಕೊಡ್ಬೇಕಾಗಿತ್ತಲ್ಲ. ನಿಗಮ ಮಂಡಳಿಗಳನ್ನ ಕೊಟ್ಟು ತೃಪ್ತಿ ಮಾಡಿಕೊಂಡು ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತೀರಲ್ಲ, ಒಂದು MLC, ಒಂದು ರಾಜ್ಯಸಭಾ ಇವು ಕೊಟ್ರೆ ಈ ಸಮುದಾಯದ ಬಗ್ಗೆ ದನಿ ಎತ್ತದಕ್ಕಾದ್ರೂ ದನಿ ಎತ್ತಲ್ಲ. ಈಗಿರುವಂತಹ ಶಾಸಕರುಗಳು, ಎಂ ಎಲ್ ಸಿಗಳು ದನಿ ಎತ್ತಲ್ಲ ಬಿಡಿ. ಯಾವತ್ತು ಇವ್ರ ಸಮುದಾಯದಲ್ಲಿ ಈ ತರ ಅನ್ಯಾಯ ಆಗ್ತಾ ಇದೆ, ಈ ತರ ಸಮಸ್ಯೆಗಳಿದೆ ಅಂತೇಳಿ ಯಾರೂ ಸಹ ಎತ್ತಿಲ್ಲ. ಆದ್ರೆ ಈ ಸಮುದಾಯದ ಒಬ್ಬ ಪ್ರತಿನಿಧಿ ಇದಾನೆ ಅಂತಾದ್ರೂ ತೃಪ್ತಿ ಪಟ್ಕೊಳ್ಬೇಕಲ್ಲ ನಾವು, ತೃಪ್ತಿ ಪಟ್ಕೊಳ್ಬೇಕಲ್ಲ ನಾವು. ನಾವು ಮಹಾಪೂರ ಹರಿಸ್ತೀವಿ, ನಮ್ಮವರು ಅಂದ ತಕ್ಷಣ ಖುಷಿ ಪಡ್ತೀವಿ, ಸಂತೋಷ ಪಡ್ತೀವಿ, ಹೆಮ್ಮೆ ಪಟ್ಕೊಂತೀವಿ. ನಾವು ಅಲ್ಪ ತೃಪ್ತರು, ನಾವು ಅಲ್ಪ ತೃಪ್ತರು. ಕೊನೆಯ ಪಕ್ಷ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈ ಕುರುಬ ಸಮುದಾಯದಿಂದ ಇಪ್ಪತ್ತೈದು ಜನ ಶಾಸಕರಾಗ್ಬೇಕು ಅಂತ ಬಯಸ್ತೇವೆ, ಇಪ್ಪತ್ತೈದು ಜನ ಶಾಸಕರಾಗ್ಬೇಕು ಅಂತ ಬಯಸ್ತೇವೆ. ಆದ್ರೆ ಈ ಸಮುದಾಯವನ್ನ ಮುನ್ನಡೆಸುವಂತ, ಈ ಸಮುದಾಯಕ್ಕೆ ಮಾರ್ಗದರ್ಶನ ತೋರಿಸುವಂತವರು ಯಾರು ಕಾಣ್ತಾ ಇಲ್ಲ, ಯಾರು ಕಾಣ್ತಾ ಇಲ್ಲ. ಇದು ಬೇಸರದ ಸಂಗತಿ. ನಾವು ಅಭಿನಂದನೆ, ಧನ್ಯವಾದಗಳು, ಅದು ಇದು ಪೋಸ್ಟ್, ಕಂಗ್ರಾಚುಲೇಷನ್ಸ್, ವಿಶಸ್ ಎಲ್ಲ ಹಾಕ್ತೀವಿ. ಆದ್ರೆ ಈ ಸಮುದಾಯವನ್ನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಜನ ಶಾಸಕರನ್ನಾಗಿ ಮಾಡುವಂತದ್ದು ಹೇಗೆ? ಈ ಪ್ರಶ್ನೆ ನಮ್ಮಲ್ಲಿ ಬರ್ಬೇಕು. ಈ ಪ್ರಶ್ನೆ ನಮ್ಮಲ್ಲಿ ಬಂದು ನಾವು ಕಾರ್ಯರೂಪಕ್ಕೆ ಬಂದಾಗ, ಕಾರ್ಯತಂತ್ರಗಳನ್ನ ಮಾಡಿ, ರೂಪುರೇಷೆಗಳನ್ನು ಮಾಡಿ ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಈ ಸಮುದಾಯ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದು ಜನ ಶಾಸಕರನ್ನಾಗಿ ಮಾಡೋದಕ್ಕೆ ಎಲ್ಲಾ ವಿಧವಾಗಿ ತಯಾರಿ ಮಾಡ್ಕೊಂಡ್ರೆ ಮಾತ್ರ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕುರುಬರ ಭವಿಷ್ಯ ಅಡಗಿದೆ.